ಆಹಾ, ನನ್ನ ಹೆಂಡ್ತಿ ಇವತ್ತು ಚಿಕನ್ ಮಟನ್, ಆಹಾ ತಂದೂರಿ ಕಾಲು ರೋಸ್ಟು, ಕಾಲು ಸೂಪು, ಯಪ್ಪ ಯಪ್ಪ ನೆನೆಸ್ಕೊಂಡ್ರೆ ನನಗೆ ಭಾಳ ಖುಷಿ ಆಗತೈತಿ. ಹ್ಮ್ ಅಲ್ಲ, ಯಾರ ನೋಡೋಕ್ಕಿಂತ ಮುಂಚೆಕ ಒಳಗೆ ಹೋಗ್ಬೇಕು ಇವನ. ಅಯ್ಯೋ ಅಯ್ಯೋ ಅಯ್ಯೋ, ತಲೆ ಹೊಡ್ಕೊಂಡು ಹೋಗ್ಲಿ. ಈ ಊರ್ ಮಂದಿನೆಲ್ಲ ಕರೆಯಕತ್ತವಲ್ಲ ಯವ್ವ ಇವ. ಅವ್ ಮೊದಲು ಒಳಗೆ ಹೋಗ್ಬೇಕು. ಲೇ ಲೇ ಎಲ್ಲದಿಲೇ ಇದು ನಡ್ಬಿಟ್ಟಿ ಫೋನ್ ಹೊಲ್ತೀನಿಲ್ಲ. ಅಲ್ಲ, ಮಸಾಲೆ ಅರೆ ಕೇಳಿದ್ದೆ, ಪಾಪ ಕಲ್ಲಿ ಕುತ್ಕೊಂಡು ಅರ್ಯಾಕತ್ತಾಳ ಏನ ಆಕಿಗೆ ಎಲ್ಲಿ ಕೇಳಿಸ್ಬೇಕು ಕಲ್ಲು ಅರೆ ಸೌದ್ದು ಇದ್ರಾಗ. ನಾನು ಒಳಗೆ ಹೋಗ್ತೀನಿ ತಡಿ. ಮಯೂರಿ ಮಯೂರಿ ಬಾರ್ಲಿ ಇಲ್ಲಿ, ತಡಗು ನೋಡು ಬಾ ಇಲ್ಲಿ. ಯವ್ವ ಯವ್ವ, ಎಂತ ಚಲೋ ಐತಿ ಗೊತ್ತಾ, ದಷ್ಟು ಪುಷ್ಟಕ್ಕೆ ಕುರಿ, ಕೋಳಿನೂ ಹಂಗೈತಿ. ಕೋಳಿ ಕಾಲು ಮಾತ್ರ ನನಗ ಬೇಕಾ? ಮತ್ತೆ ಹೇಳಿ ನೋಡಿ, ಎರಡು ಕಾಲು, ಆಮೇಲೆ ಕಾಲು ಸೂಪು ಕುರಿದು ನನಗೆ ಬೇಕು. ಉಳ್ಕದೇನಿ ಏನಾರ ತಿನ್ನು. ಅಯ್ಯ ಇವಳ, ನಾನೇ ಇಷ್ಟು ಒದ್ರಾಗ್ತೀನಿ, ಇವ ಇಷ್ಟು ಒದ್ರಾಗತ್ತಾವು. ಇನ್ನೊಬ್ರು ಯಾರ ತಡಗಂತ ಓಡ್ ಬಂದು ನನ್ನ ಗಂಡ ಯವ್ವ ಹೇಳ್ದಂಗೆ ತಂದ ಬಿಟ್ಟನಲ್ಲ ಕುರಿ ಅಂತಂದು ಓಡ್ ಬರ್ತಿದ್ದೆ ಅಡಗುರ್ಸಿ. ಬರವಳಲ್ಲಿಕ್ಕೆ ಒಳಗರ ಹೋಗಿ ತಡಿಯಪ್ಪ. ಮತ್ತೆ ಇಲ್ಲಿ ಅಗಸಿ ಬಾಗಲ್ದಾಗ ಯಾರ ಕೇಳಿಸ್ಕೊಂಡು ಗಿಸ್ಕೊಂಡ್ರು. ಲೇ ಮಯೂರಿ ಮಯೂರಿ, ಏನಾಗೈತ್ಲೆ ನಿನಗೆ? ಕಿಟ್ಮಿನ್ ಏನಾರ ಬಂದೈತೆ ಏನು? ಗಂಟು ಗಂಟೆ ಸೇರ್ಕೊಂಡು ಹೋಗೈತೆ ಓನ ಅನ್ವಲ್ಲೆಲ್ಲ. ಇಲ್ಲ ಇರ್ರಿ, ನಿಮ್ಮನ್ನ ಆಮೇಲೆ ಮಸ್ತ್ ಬಿಸಿನೀರ್ನಾಗ ಜಳಕ ಮಾಡಿಸಿ ನಿಮ್ಮ ಮೈ ಮ್ಯಾಗೆಲ್ಲ ಇರೋ ಪುಚ್ಚ ಕೂದ್ಲ ಪಾದ್ಲೆಲ್ಲ ಕಿತ್ತಿ ಸ್ವಚ್ಛಗೆ ತೊಳ್ತಾ ತೊಳೆದು ಮುಂದಿನ ಕೆಲಸ ಮಾಡ್ತೀನಿ ಬಂದು. ಮೊದಲು ನಾನು ನೀಟ್ ಯಾಕೆ ಓನ್ವಲ್ಲ ನೋಡಿ ಬರ್ತೀನಿ ತಡಿ. ಮಯೂರಿ ಇಲ್ಲಿ ಇಲ್ಲ ಅಲ್ಲಕ್ಕಿ ಹಾಳಾದ ಅಂತಲಿಗೆ ಕಲ್ ಹಚ್ಚಲಿ. ಅಲ್ಲ ನೋಡು, ಮರ್ತಾ ಬಿಟ್ಟಿನಿ. ನನ್ನ ಹೆಂಡತಿ ಈಗಾಗಲೇ ಮಸಾಲೆ ಎರೆಕತ್ತಿರ್ತಾಳ ಮಸಾಲೆ ಎರೆಕತ್ತಿರ್ತಾಳ. ನಾ ಹೋಗಿ ಕೋಳಿ ಕುರಿ ಕೊಟ್ಟನಂದ್ರೆ ಮಾಡ್ತಾಳ ಅನ್ಕೋ ಅಂತ ಬಂದೇನಿ. ಬಂದು ಮನೆ ಓಟು ಹುಡುಕ್ತೀನಿ ಅಡಿಗೆ ಮನೆ ಬಿಟ್ಟು. ಅಡಿಗೆ ಮನೆಗಲ್ಲ ಮಸಾಲೆ ಎರೆಕತ್ತಿರ್ತಾಳ ನನ್ನ ಹೆಂಡತಿ. ಅದು ಕಲ್ಲು ಗಡ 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 ಸೌಂಡಿಗೆ ಏನೇ ಕೆಲಸದ ಇಲ್ಲ. ಅಡಿಗೆ ಮನೆಗೆ ಹೋಗ್ತೀನಿ ತಡಿಯವ್ವ. ಮಯೂರಿ, ಅಯ್ಯ ಇಲ್ಲಿ ಇಲ್ಲ. ಮಯೂರಿ ಎಲ್ಲ ಕಾಣವಳ್ಳಲಿಕ್ಕಿ. ಹೊರಗ ಹಿಂದೆ ಇತ್ತಾಗ ಹಿತ್ಲ ಕಡೆ ಯಾರ್ದ ಸದ್ದಾಗತೈತಿ. ಏನೇ ಹೆಣ್ಮಕ್ಳೆಲ್ಲ ಏನೋ ಮಾತಾಡತ್ತಾರ. ನನ್ನ ಹೆಂಡತಿಗೆ ಊರಂದೆಲ್ಲ ಗಿಲ್ಲ ಬೇಕು. ಎಲ್ಲಿ ಏನಾರ ಮಾತಾಡಕ್ ಹೋಗ್ಯಾಳ ಏನ, ನೋಡೇ ಬಿಡ್ತೀನಿ ತಡಿ. ಏ ಮಲ್ಲೇಶಣ್ಣ, ನಿಮ್ಗೆ ಏನಾಯ್ತು ನಿಮ್ಗೆ? ನೀವ್ಯಾಕೆ ಸಾರಿ ಉಟ್ಕೋತೀರಿ? ನೀವು ಗಂಡಸ್ಗೆ ಇದ್ದೀರಿ, ಗಂಡಸ್ಗೆ ನೀವು.
ಅಲ್ಲ ಸೇಟು, ನಮ್ಮ ಮಲ್ಲೇಶಣ್ಣ ಈ ಸೀರೆ ನೋಡತ್ಲೆ ಏನತ್ತ ಗಂಡ್ಸ್ರದ ಮರ್ತುಬಿಟ್ಟನ ಏನ, ಅದಕ್ಕ ತಾನ ಉಟ್ಕೋತೀನಿ ಅಂತಿದ್ದಂಗದನ. ಏ ಅಲ್ಲ ಮಲ್ಲೇಶಣ್ಣ, ತಮಾಷೆ ಮಾಡ್ಬಿಡಪ್ಪ. ವಿಜ್ಜಿ ಒಯ್ಯಕತ್ತಿದಿ, ನಾವು ಕೇಳಕ್ ಬೇಕಂತ ನಾವು ಉಟ್ಕೊಂಡ್ ಅಂತ ಹೇಳೋದಿಲ್ಲ. ಅಲ್ಲ, ಎಲ್ಲಾರು ಗಂಡ್ಮಕ್ಳು ಸೀರೆ ಉಟ್ಕೋತಾರನ? ಅಯ್ಯ, ಎಲ್ಲ ಉಟ್ಕೊಂತಾರ ಬಿಡು, ಇಲ್ಲ ಅನ್ನಲ್ಲ. ನಾಟಕ ಪಾಟ್ಕ ಮಾಡ ಮುಂದೆ ಉಟ್ಕೊಂತಾರಪ್ಪ. ಈಗ ನೀನೇನ್ ನಾಟಕ ಮಾಡತ್ತಲ್ಲ ಏನಲ್ಲ. ಆ ವಿಜ್ಜಿ ಹೋಯ್ತಂದ್ರ ನಾವೇ ನನ್ನ ತಗೋರಪ್ಪ, ಕಾಡ್ಸೋದಿಲ್ಲ. ಒಯ್ ಒಯ್. ಅಯ್ಯ, ಈಕೆ ಬೇಕಿ ಬಂದ್ಲ ಊರಾಗಿಲ್ಲದ್ಗೆಲ್ಲ ತಗೊಂಡ. ಅಲ್ಲ, ನಾ ನನಗಂತ ಹೇಳಕತ್ತೀನಿ ಯಾವಕ್ಕೆ ವಿಜ್ಜಿಗೆ ಅಂತ. ನಾನೇ ಕಾಕಿಗೆ ಕೊಡಕ್ ಹೋಲಿ, ನನಗ ಒಯ್ತೀನಿ ಇದನ್ನ. ನಾನ ಉಟ್ಕೊಂಡು ಚೆನ್ನಾಗಿ ಕಿವೆನು ಆ ಬೆತ್ತಲಿ ಮಣಿ ಆ ಬಳಕೈ ತುಂಬಾ ಹಚ್ಚನ್ ಬಳಿ ಹಾಕೊಂಡಿದ್ದಕ್ಕೆ ಎಂತ ಚಂದ ಮದುಮಗಳ ಕಣ್ಣಂಗ್ ಕಾಣ್ತೀನಿ. ಹಾಕೊಂಡ್ ನಿಂತ್ನಂದ್ರ ಮದುಮಗಳ ಅನ್ಸಿರ್ತೀನಿ ನೋಡು. ಮೊದ್ಲ ನಾನು ಇರೋದು ಚಂದ, ಈ ಸೀರೆ ಮಾತ್ರ ನನಗೆ ಬಾಳ ಒಪ್ಪತ್ತಿದೆ. ರೇಣವ, ಯಾಕ ಮಲ್ಲೇಶಣ್ಣ ಹೆಣ್ಮಕ್ಳದೊಂದಿಗೆ ಮಾತಾಡಕತ್ತಾನ, ಆ, ವಿಜ್ಜಿ ಸೀರೆ ಒಯ್ಯಾಕತ್ತಾನ, ಏನ ಬಾಳ ತಮಾಷೆ ಮಾಡಕತ್ತಾನ ಇವತ್ತು ಯಾಕ ಏನ ಬಾಳ ತಮಾಷೆ ಮಾಡೋ ಮೂಡ್ನಾಗ ಇದ್ದಂಗ ಅದನ ಮಲ್ಲೇಶಣ್ಣ. ಆತ್ ತಗೋರಪ್ಪ, ಒಯ್ ನೀನ ಉಟ್ಕೋ.
ಲೇ, ನೀ ಇಲ್ಲದಿಯೇನ? ನಾ ಇಡೀ ಮನಿ ಎಲ್ಲ ಹುಡುಕಾಡ್ ಬಂದೆ ನಾನು. ಅಲ್ಲ, ನಿನಗೆ ಮಸಾಲೆ ಯಾರೇ ಅಂತ ಹೇಳಿದ್ರೆ ಇಲ್ಲಿ ಬಂದು ನಿಂತಿಯಲ್ಲ, ಅದೇನಾದ್ರು ಕೈಯಾಗ ಸೀರಿ ಯಾವಾಗ ನೋಡು ಮೂರಪ್ಪತ್ತು ಬರೀ ಸೀರೆ ತಗೊಂಡೆ, ಬಳಿ ತಗೊಂಡೆ, ಟಿಕ್ಲಿ ತಗೊಂಡೆ, ಹೇರ್ಪಿನ್ ತಗೊಂಡೆ. ಇದ್ರಾಗ ನನ್ನ ಜೀವನನ ಅರ್ಧ ಕುಡ್ಬಿಟ್ಟಿ. ರೊಕ್ಕ ಬರೀ ಓಟು ಅದಕ್ಕೆ ದಂಡ ಬಿಡಂಗಾಗೈತಿ. ಮತ್ತೇನಿದೆ, ಸಾಕ್ ನಡಿ, ಮನ್ಯಾಗ ಅವಿಷ್ಟು ಹೊಟ್ಟೆವಲ್ಲ, ಮತ್ತೇನ್ ತಗೊಂತಿ ಸೀರಿನ? ಇದು ಉಟ್ಕೊಂಡ್ರೆ ಸಾಕಾಗೈತಿ, ನಡಿ ನಡಿ.
ವಿಜ್ಜಿ, ನಿನಗೇನಾತ್ಲೆ? ಅಲ್ಲ, ನೀ ನೋಡಿದ್ರೆ ಗಂಡ್ಮಕ್ಳ ಮಾತಾಡಕತ್ತಿ, ನಿನ್ ಗಂಡ ನೋಡಿದ್ರೆ ಹೆಣ್ಮಕ್ಳ ಮಾತಾಡಕತ್ತಾನ, ನೀ ನೋಡಿದ್ರೆ ನಿನ್ ಗಂಡಗ ಬೈಯಕತ್ತಿ, ಆತ್ ನೋಡ್ರಿ ಹೆಣ್ಮಕ್ಳ ಗತಿ ಸೀರೆ ಆರ್ಸಕತ್ತಾನ. ಏನಾಗೈತ್ಲೆ ನಿಮಗ? ಈ, ಅಲ್ಲ, ಅದ್ಯಾದ ಮಾಯಾ ಬಜಾರ ಅಲ್ಲ ಅಲ್ಲ, ತು- ಅದ್ಯಾದ ಪಿಕ್ಚರ್ ನೆನಪ ಬರುವಲ್ತು, ಬಾಯಾಗ ಬರುವಲ್ತು. ಅದ್ರಾಗ ಅದ್ರಾಗ ಆಯ್ತು ನೋಡ, ಆ, ವಿಷ್ಣುವರ್ಧನ ಮಗ ಇಬ್ರು, ಒಬ್ಬರ ಆತ್ಮ ಒಬ್ರು ಬೇರೆ ಬೇರೆ, ಅಪ್ಪನ ಮೈಯಾಗ ಮಗನ ಆತ್ಮ, ಮಗನ ಮೈಯಾಗ ಅಪ್ಪನ ಆತ್ಮ ಹೊಕ್ಕೊಂಡಿತ್ತಲ್ಲ, ಹಂಗೇನಾರ ಆಗಿಗೈತೆ ಮತ್ತೆ? ಅಯ್ಯವ್ವ, ಹಂಗೇನಾರ ಆಗಿದ್ರೆ ಹೇಳ್ರಿ. ಹೌದಾ ವಿಜಯಕ್ಕ, ನೀ ಹಂಗ ಮಾತಾಡ್ಬೇಡ ಯವ್ವ, ಇದೇನ ಯವ್ವ ನೋಡಕ ಆಸೆ ಅನ್ಸುತ್ತೆ.
ಅಯ್ಯ, ಇದೊಳ್ಳೆ ಪಜೀತಿ ಆತ. ನಾನ್ ನನ್ನ ಹೆಂಡತಿಗೆ ಹೋದ್ರೆ ನಿಮಗೆ ಯಾಕೆ ಅಸಹ್ಯ ಆಗತ್ತ? ಏ ಬಿಡ ಅದನ್ನ ಸೀರಿನ, ಎಷ್ಟಂತ ಸೀರೆ ತಗೋತಿದ್ದಿ? ಸಾಕ್ ಸಾಕ ಹೋಗೈತೆ, ತಗೋ ತಗೋ ಅಲ್ಲಿ ಬಿಡಿ ಅದನ್ನ. ಬಾ, ಅಲ್ಲಿ ಹೋಗಿ ಮಾಡ್ಬೇಡ, ಅಡಿಗೆ ಮಾಡ್ಬಾ.
ರೀ ರೀ ರೀ, ಇದು ಚಂದ ಐತ್ರಿ. ಇದ್ ನೋಡ್ರಿ, ಕೆಂಪಗ ಒಳೆ ಒಳೆ ಬಂಗಾರ ಕಲರ್ ಬಾರ್ಡ್ರ್ ಉಟ್ಕೊಂಡ್ರ ಹಂಗ ನೀವ ಹಂಗ ನಾನು ಹಿಂದಿಂದ ಹಿಂದಿಂದ ಸುತ್ತೊಳಿತೀರ ನೋಡ್ರಿ. ಆ, ಉಟ್ಕೊಂತೀನ್ರಿ. ಅಲ್ಲ, ಇದನ್ನ ತಗೊಂಡ್ ಉಟ್ಕೊಂಡು ನಿಮ್ಮ ಮುಂದೆ ಬರ್ತೀನ್ರಿ. ಆ, ನೀವು ಕೊಡ್ಸಿದ್ರಲ್ಲ ಬಂಗಾರ ಮದ್ವೆ ಹೊಸ್ದಾಗಿ, ಅವನ್ನ ಹಾಕೊಂತೀನ್ರಿ. ನಿಮಗೂ ನಾನು ನೀವು ಹಳೇ ನೆನಪಿಗೆ ಹೋಗೋಣಂತ. ಆ, ಅಲ್ಲ, ಭಾಳ ಏನ್ ರೇಟ್ ಇಲ್ಲ ಸೇಟು, ಚಲೋ ಇದ್ರಾಗ ಕ- ಒಂಥರ ಕಮ್ಮಿ ಮಾಡಿ ಕೊಡ್ತಾನಂತ ಓಣೆಗೆಲ್ಲ ಮಾತಾಡ್ತಾರೆ ಹೆಣ್ಮಕ್ಳೆಲ್ಲ. ಅದಕ್ಕೆ ಒಂಚೂರು ಕೊಡಿಸ್ರಿ, ಆ, ಕೊಡಿಸ್ರಿ. ಭಾಳ ದಿವಸ ಆಗೈತೆ ನೀವು ನನಗೆ ಏನೂ ಕೊಡ್ಸೇ ಇಲ್ಲ ರೀ.
ಅವ್ವ, ಭಾಳ ದಿವಸ ಆಗೈತಂತ. ಮೊನ್ನೆ ಮೊನ್ನೆ ತಗೊಂಡಿಲ್ಲ ಒಂದು ರೇಷ್ಮೆ ಸೀರಿನ, ಇನ್ನ ಏನ್ ನಿನಗ? ಅಲ್ಲ, ಮತ್ತೆ ಅದಕ್ಕೆ ತಕ್ಕಂಗ ಮ್ಯಾಚಿಂಗ್ ಸರ ಬಳಿ ಯಾವ ಇವು ಅಂತ ಸ್ಟೇಷನರಿ ಅಂಗಡಿಗೆ ಹೋಗಿ ಉದ್ದ ಬಿಲ್ ಮಾಡಿದ್ದಿಲ್ಲ, ಸಾಕಾಗಿಲ್ಲನ?
ಮಲ್ಲೇಶಣ್ಣ, ನೀನು ಮ್ಯಾಚಿಂಗ್ ಬಳಿ ಸೀರೆ ಹಾಕೋತೀಯ? ಯಾಕ್ರಿ, ನೀವು ಹಾಕೊಳ್ಳೋದನ? ನೀವು ಹಾಕೊಂಡಾಗ ನಾನು ಹಾಕೋತೀನಿ.
ಅರೇ ಮಲ್ಲೇಶಣ್ಣ, ನೀವು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ಯಾ ಹೋಲ್ ಬಿಡಯಪ್ಪ ಸೇಟು. ಅಲ್ಲ, ಬರೀ ಹೆಣ್ಮಕ್ಳಿಗೆ ಅಷ್ಟ ತಂದೇನ? ಗಂಡ ಮಕ್ಳಿಗೆ ಏನೋ ತಂದೆ ಇಲ್ಲನ? ಜುಬ್ಬ, ಪೈಜಾಮು, ದೋತ್ರ, ಆ, ಅಂಗಿ ಪಂಗಿ ಯಾವ ಇದ್ರ ತೋರ್ಸೋಟು. ಹಾ, ನಮ್ಗೆ ಹೀಗೆ ಮಾಲೂಮ್ಗೆ ಆಯ್ತು ನಮ್ಗೆ. ಆ ನಿಮ್ಗೆ ಅವರು ಬಟ್ಟಿ ಕೊಳ್ತಾರೆ, ಅವ್ರಿಗೆ ನೀವು ಬಟ್ಟಿ ಕೊಳ್ತೀರಿ. ನೀವು ಇಬ್ರಿಗೆ ತಮಾಷೆ ಮಾಡ್ಕೊಂಡು ನಮ್ನೆಲ್ಲ ಏಪ್ರಿಲ್ ಫೂಲ್ ಮಾಡ್ತಾ ಇದ್ದೀರಿ, ಹೌದಿಲ್ವಾ? ಅಯ್ಯ, ಎಲ್ಲಿ ತಮಾಷೆ ತೆಗಿ? ಯಾ ಸೇಟು, ಊರ್ ಸೇಟು, ಆ, ಊರ ಮಾರಕ್ ಬಂದಿದ್ದಿ, ಕೇಳ್ದಕ್ ಕೊಡ್ತೀನಿ. ನಿನ್ ಮುಂದೆ ನಾನ್ ತಮಾಷೆ ಮಾಡಕ್ ಏನೈತೆ? ನನಗ್ ಬೇಕು ಯಪ್ಪ, ನನಗ ಒಂದೆರಡು ಆ, ಲಪಟಿ ಕೊಡು ಉಟ್ಕೊಳಕ್ ಮನ್ಯಾಗ ಒಂದೆರಡು ಲಪಟಿ ಕೊಡು. ಹಂಗ ಒಂದೆರಡು ಹ್ಮ್ ಏ ಏನ್ ಹೇಳೋ ಮರ, ನಾನು ಚಡ್ಡಿಲ್ಲ ಹರಿದ್ಬಿಟ್ಟವು, ತೂತ್ ಬಿದ್ಬಿಟ್ಟು. ಈ ಕೆದಾಲ್ ಅರ್ಬಿ ಒಗ್ಯಾಕ ಹೋಗ್ಕೊಳ್ಳೋ ಏನೋ, ಓಟು ಸಿಟ್ಟು ನನ್ನ ಚಡ್ಡಿ ಮ್ಯಾಗ ತೋರಿಸ್ತಾಳೋ ಗೊತ್ತಿಲ್ಲ. ಆ, ಎಲ್ಲ ಹರಿದಿಟ್ಬಿಟ್ಟಾಳ. ಅದಕ್ಕೆ ಚಡ್ಡಿ ಇಲ್ಲೋ ಮರೆ, ಒಂದೆರಡು ಚಡ್ಡಿ ಕೊಡು. ಆಮೇಲೆ ಆ, ಅಂಗಿ ಬನ್ನಿನ ಏನಾರ ನೋಡ್ತೆಗಿ ಗಂಡ್ಮಕ್ಳು ಏನಾರ. ಬರೀ ಹೆಣ್ಮಕ್ಳು ಒಂದೇ ತರ್ತೀಯಪ್ಪ, ಭಾರಿ ಅದೀಯಾ ನೀನು. ಆ, ನಾನಂದ್ರೆ ನನಗಿಂತ ಬಲ ಇದ್ದಂಗೆ ಅದಿ ಬಿಡು ಸೇಟು. ವ್ಯವಹಾರ ಭಾರಿ ಚಂದಂದ ಹಿಡ್ಕೊಂಡಿ ಬಿಡಪ್ಪ. ಹೆಣ್ಮಕ್ಳು ಸೀರೆ, ಜಂಪರು, ಲಂಗ ಏನೇನ ತೋರಿಸ್ತೀಯಪ್ಪ. ಹ್ಮ್ ಓ ಅಷ್ಟು ಹೆಣ್ಮಕ್ಳು ನಿನ್ ಮುಂದೆ ಮುಗಿ ಬಿದ್ದಿರ್ತಾರೆ. ಭಾರಿ ಚಾನ್ಸ್ ಬಿಡು ನಿಂದು.
ಇದೇನಾ ವಿಜ್ಜಿ, ಹೆಣ್ಮಗಳಾಗಿ ಈ ನಮ್ನಿ ತಯಾರಾಗಿ ಈ ನಮ್ನಿ ಜೋರ್ ಬಾಯ್ ಮಾಡಿ ಹಿಂಗ ಕೇಳಕತ್ತಿಯಲ್ಲೇ, ಒಟ್ಟು ಮನ ಮರ್ಯಾದೆ ಇಟ್ಕೊಂಡ್ ಮಲ್ಲಕ್ಕ ಕೇಳು, ಏನಾಗೈತ್ಲೆ ನಿನಗ? ಅಯ್ಯ, ಅದಕ್ಕೇನೈತ್ ಬಿಡ್ರಿ, ಅವ್ರ ಗಂಡ ಮಕ್ಳು ಅವ್ರ ಹೆಂಗ ಕೇಳ್ತಾರ, ನಾವು ನೀವು ಹೆಣ್ಮಗಳು ಹಂಗೆಲ್ಲ ಕೇಳಬಾರ್ದು. ನಾಚಿಕೆ ಮಾನ ಮರ್ಯಾದೆ ಅಂತ ನೋಟ್ ಮುಚ್ಕೊಂಡು ಮಾತಾಡ್ಬೇಕು. ಅದು ಬಿಡ್ರಿ. ಈಗ ಹೋಗ್ಲಿ ಬಿಡು ಸೇಟು, ನನಗೂ ಒಂದ್ ಸೀರೆ ಅಂತ ತಗೊಂಡಿನಿ, ನಮ್ಮ ಮನೆಯವ್ರಿಗೂ ಒಂದ್ ಚಲೋದಂದೆ ಜುಬ್ಬ ಪೈಜಾಮ ಇದ್ರ ತಗೋಬಿಡಪ್ಪ. ಇಬ್ರು ಹಂಗ ಹೊಂಟೆ ಅಂದ್ರ ಇವರು ಜುಬ್ಬ ಪೈಜಾಮ್ನಾಗ ನನ್ ಸೀರೆಗ ಮಸ್ತ್ ಚಂದ ಕಂಡಿರ್ಬೇಕು ನೋಡ, ಹಂಗ ಒಂದ್ ತಗೋಬಿಡಪ್ಪ ಮಸ್ತ್ ಒಂದ್.
ಅರೇ ಮಲ್ಲೇಶ್ ಅಣ್ಣ, ನಾವು ಬರೀ ಹೆಣ್ಮಕ್ಳದ್ದು ಸಾರಿಗೆ ಮಾರ್ತೀವಿ, ನಾವು ಗಂಡ್ಮಕ್ಳದ್ದು ಬಟ್ಟಿಗೆ ಮಾರೋದಿಲ್ಲ ನಾವು. ಅಲ್ಲೆಲ್ಲಲ್ಲೇ ಮಗನ ಅನ್ಕೊಂಡೆ ಅನ್ಕೊಂಡೆ ಇಷ್ಟು ಮಂದಿ ಹೆಣ್ಮಕ್ಳು ನಿನ್ನ ಮುಂದೆ ಗುಂಪು ಕೂಡಿ ಕುಂತಾರಂದ್ರ ಭಾರಿ ರಸಿಕದಿಯಾ ಮಗನ ನೀನು. ಅದಕ್ಕೆ ಸೀರೆ ವ್ಯಾಪಾರ ಇಷ್ಟ ಮಾಡ್ತಿ. ಗಂಡ್ಮಕ್ಳು ಬಟ್ಟಿ ಹಾಕ್ತಾರಲ್ಲ ಅಂದ್ರ ನನಗೆಲ್ಲ ಗೊತ್ತ ತಗೋ. ಬಾ ಬಾ ನನ್ನಂದ್ರ ನನಗಿಂತ ಮೀರ್ಸಂಗದಿ ಬಿಡು ನೀನು ಮಗನ. ಹೇಳಿದ್ನಲ್ಲ, ನಿನ್ನಂತೆ ನಾನೇ ಟ್ಯೂಷನ್ಗೆ ಬರ್ಬೇಕಾ ತಂಗಿದ್ರೆ.
ಏನ್ರಿ ಅದು ಏನಾಗಿಲ್ಲ ಬಿಡಂತ ಖುಷಿ ಪಡೋದ್ರಾಗ ಮತ್ತೆ ಹಳೆ ಚಾಳಿಗೆ ಹೊಂಟ್ರಲ್ಲ, ಯಾಕ ನೆನಪಿಲ್ಲನ ಊರೆಲ್ಲ ಸುತ್ತಾಡಿದ್ದು? ಹ್ಮ್ ಮತ್ ನೋಡ್ರಿ.
ಏ ಇಲ್ಲಿಲ್ಲ, ನಾ ಹಿಂದೆ ಹಿಂಗಿದ್ದೆ ಅಂತ ಹೇಳಾಕತ್ತೀನಿ ಅಷ್ಟೇ, ಈಗಿಲ್ಲ. ಈಗ ನೀ ಹೇಳ್ದಂಗೆ ಕೇಳ್ಕೊಂಡದೀನಲ್ಲ, ಇನ್ನ ಯಾಕೆ ಸಿಟ್ಟಿಗೆ ದತಿ? ಈಗೇನು ನನಗೆ ಈ ಸೀರೆ ಬೇಕು ಹೋದಿಲ್ಲ ತಗೋ. ಹೋಲ್ ಬಿಡಪ್ಪ ಸೇಟು, ನನ್ನ ಹೆಂಡ್ತಿ ಭಾಳ ಇಷ್ಟಪಟ್ಟು ತಗೋತೀನಾಕತ್ತಾಳ. ಆ ಬಾಜುನೂ ಆಗೈತಿ, ನಾನು ಆಕಿಗೆ ಏನೋ ಕೊಡ್ಸಿನೂ ಇಲ್ಲ. ಅಪರೂಪಕ್ಕೆ ಕೇಳಲ್ಲ, ಏಟ ಅಂತ ಹೇಳಪ್ಪ, ರೊಕ್ಕ ಕೊಟ್ಟು ಹೋಗ್ತೀನಿ. ಅರೆ ವಿಜಯಂದು ಅಕ್ಕ, ಮತ್ತೆ ನಿಮಗೆ ಸಾರಿ ಹೋಗ್ಲ ನೀನು ದಾಳಿ ಹೊಡ್ಕೊಂಡು ಹೋಗ್ಲಿ. ನೀನು ಯಾ ಸೇಟೋ ಮರಯ್ಯ, ಗಂಡ್ಮಕ್ಳೆಲ್ಲರೂ ಸೀರೆ ಉಟ್ಕೊಂತಾರನ, ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗೆ. ನೀನು ಸೀರೆ ಉಟ್ಕೊಂತೀನಿ ಹೆಂಗಿದ್ರೆ ನನಗೆ ಸೀರೆ ಉಟ್ಕೊಂತೀನಿ ಅಂತ ಕೇಳ್ತೀಯಲ್ಲ, ಎಂತ ತಿದ್ದೀಯಪ್ಪ ನೀನು? ನನಗೆಲ್ಲ ಸೀರೆ ಬೇಡ, ಅದೇ ಹೇಳ್ದಲ್ಲ ಜುಬ್ಬ ಪೈಜಾಮ ಇದ್ರೆ ಬೇಸಿರ್ತಿತ್ತು. ಹೋಲ್ ಬಿಡಯಪ್ಪ, ಪಟ್ಟಿ ಪಟ್ಟಿ ಚಡ್ಡಿ ಇದ್ರೆ ಕೊಟ್ಬಿಡೋ ಮರ, ಏನಿಲ್ಲಕ್ಲ ಅವನಾರ ತೊಗೊಂಡು ಹೋಗ್ತೀನತ್ತಾಗ.
ಏನ ಪಟಾಪಟಿ ಚಡ್ಡಿ ಬೇಕಾ? ಇಜ್ಜಿ ನಿನಗೇನಾಗೈತ್ಲ ನಿನಗ? ಏ ಸೀರೆ ಚಂದದಲೆ, ಈ ನಿನ್ ಗಂಡ ಕೈಗೈತಲ್ಲ ಅದಂತೂ ಬಾರಿ ಚಂದ ಐತಿ ನಿನಗೆ ಒಪ್ಪತ್ತ. ನಿನ್ನ ಬಣ್ಣಕ್ಕ ನಿನ್ನ ರೂಪಕ್ಕ ಅಲ್ಲ ನಿನ್ನ ಮೈಮಾಟಕ್ಕ ಎಂತ ಚಂದ ಅಂದ್ರೆ ದೇವತೆ ದೇವತೆ ಕಣ್ಣಂಗ್ ಕಾಣ್ತಿ. ಅದನ್ನ ಉಟ್ಕೊಲೆ ಅದ್ ತಗೋ ಚಂದ ಐತಿ. ಅಲ್ಲ ನೀನ್ ನೋಡ್ರೆ ಹಿಂಗೆ ಗಂಡ್ಮಕ್ಳ ಪಟ ಪಟಿ ಚಡ್ಡಿ ಕೇಳಕತ್ತಿಲ್ಲ ಅಡ್ಬಿಟ್ಟಿ ಸ್ವಲ್ಪ ಬಾಯ್ ಮುಚ್ಕೊಂಡ್ರೆ.
ಹ್ಞೂ, ನನಗೆ ನನಗೆ ಪಟಪಟಿ ಚಡ್ಡಿ ಇರಲಿ, ನನಗೇನು ಗಣಮಗ ಒಂದು ಅಂಗಿ ಒಂದು ಲಪಾಟಿ ಸುತ್ಕೊಂಡು ಒಳಗೆ ಪಟಪಟಿ ಚಡ್ಡಿ ಹಾಕೊಂಡು ಹೋಗ್ಬಿಟ್ನಂದ್ರೆ ಸಾಕಪ್ಪ. ಹ್ಞೂ, ನನ್ನ ಹೆಂಡತಿಗೆ ಚಂದಾಗಿ ಸೀರೆ ಉಟ್ಕೊಳ್ಳಿ ಪಾಪ, ಅಪರೂಪಕ್ಕೆ ಕೇಳಂತಳ, ಕೊಡಿಸ್ತೀನಿ ಮತ್ತೆ. ಏ ಸೆಟು ಮರೆ, ನಿನಗೆ ಅವಳೇ ಹೇಳಾಕತ್ತೀನಿ ನೋಡಪ್ಪ, ಇನ್ನೊಂದ್ಸಲ ಬರೋ ಮುಂದೆ ಚಂದಾಗಿ ಪಟಪಟಿ ಚಡ್ಡಿ ಒಂದೆರಡು ಲಪಾಟಿ ಅಂಗಿ ಪಂಗಿ ತೊಗೊಂಬ ಒಟ್ಟು ಗಂಡ್ಮಕ್ಳು ಓಟು. ಬರೀ ಹೆಣ್ಮಕ್ಳು ಇತ್ತಂದ್ರೆ ಹೆಂಗೋ ಮರಯ್ಯ, ಗಂಡ್ಮಕ್ಳೆಲ್ಲ ಕತ್ತಿ ದುಡ್ದಂಗೆ ದುಡಿದು ಕಿಸದ ರೊಕ್ಕ ಕೊಡ್ತೀವಿ ನಾವು, ನಮಗೂ ಓಟ್ ಇರ್ಲಿಲ್ಲ ಅಂದ್ರೆ ಹೆಂಗ? ಇನ್ನೊಂದ್ಸಲ ಬರೋ ಮುಂದೆ ಗಂಡ್ಮಕ್ಳಿಗೂ ತೊಗೊಂಬ. ಅರೆ ವಿಜಯಂದು ಅಕ್ಕ, ನೀವು ಗಂಡ್ಮಗ, ನೀವು ಯಾವಾಗ ಗಂಡ್ಮಗ ಆದ್ರಿ?
ಅವರು ಗಂಡ್ಮಗ, ನಾವು ಹೆಣ್ಮಗಳು.
ಅರೆ ಮಲ್ಲೇಶ್ ಅಣ್ಣ, ನೀವು ಯಾವಾಗ ಹೆಣ್ಮಗಳು ಆದ್ರಿ? ಇದೇನು ಮಾಯ ಬಜಾರು?
ಏ ಇವ್ರಿಗೇನ್ ತಲೆ ಕೆಟ್ಟತನ ಇಬ್ಬರಿಗೂ, ಹಿಂಗ್ಯಾಕ್ ಮಾತಾಡಕತ್ತಾರ? ಗಂಡ ಹೆಂಡತಿ ಹೆಂಡತಿ ಗಂಡ ಅದ್ಲ ಬದ್ಲಾಗ್ಬಿಟ್ರಲ್ಲ ಇವ ಇವ್ರು. ಏ ಸುಮ್ನಿರ್ಲೆ, ಇವ್ರಿಬ್ರು ಯಾಕ ಬಾಳ ಮಸ್ಕಿರಿ ಮಾಡಕತ್ತಾರ? ಏ ಇಷ್ಟು ಚಲೋ ಅಲ್ಲ ನೋಡವ, ಮಸ್ಕಿರಿ ಮಾಡಕ್ ಒಂದು ಇತಿಮಿತಿ ಅಂತ ಇರುತ್ತೆ. ಸೇಟೋಣ ಅವ್ರು ಜಬರ್ಸವ್ರಿಗೆ ನೋಡಪ್ಪ, ನಿನ್ನೂ ನಮ್ಗೆ ತಮಾಷೆ ಮಾಡಕ್ ಒಂದೊಮ್ಮೆ ಇದ್ ಮಾಡ್ಕೊಂಡ್ಬಿಟ್ರ ಹೇಳವ್ರಿಗೆ ಒಟ್ಟು ಚಂದಾಗಿ.
ಅರೆ ಹೌದು ವಿಜಯಂದು ಅಕ್ಕ, ಮಲ್ಲೇಶಣ್ಣ, ನೀವು ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಇಬ್ರು ತಮಾಷೆಗೆ? ನೀವೇ ನಮಗೆ ಮೊದ್ಲಿಗ ಈ ಊರಲ್ಲಿ ಬಂದಾಗಿಂದ ನಾವು ನಿಮಗೆ ಸೀರೆ ಕೊಡ್ತೀವಿ, ನೀವು ತಗೊಂತೀರಿ, ನಾವು ಇದೇ ಊರಿಗೆ ಕಾಯಂ ಮಾಡ್ತೀವಿ. ನಿಮ್ಮನ್ನ ನೋಡಿಲ್ವಾ ನಾವೇನು? ಇದೇ ಮೊದಲಿಗೆ ನಾವು ನಿಮ್ ನೋಡ್ತಾ ಇರೋದು. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನಿಮ್ಗೇನಾಯ್ತು? ನಮಗೆ ತಮಾಷೆ ಗಿಮಾಷೆ ಮಾಡಬೇಡಿ, ನಮಗೆ ತಮಾಷೆ ಆಗಿ ಬರಂಗಿಲ್ಲ.
ಹ್ಞೂ ಆಡ್ಬಿಟ್ಟಿ, ತಮಾಷೆ ತಮಾಷೆ ಆಗತ್ತಂತ ಯಾಕೆ ಬೇಕು? ಈ ಯಾಕೆ ಇಷ್ಟು ನಮ್ನಿ ಮಾಡತ್ಲೆ? ಹೋಲ್ ಬಿಡು. ಈಗೇನ ನೀ ತಗೊಂತೀಯ ಸಿರಿನ ಅಥವಾ ಏ ರೇಣಿ, ಆ, ಪ್ರೇಮಿ ತಗೋರ್ಲೆ ನೀವು, ಬಡ ಬಡ. ಅಯ್ಯ, ಇದು ಒಳ್ಳೆ ಕತಿ ಆತಲ್ಲ ನಿಮ್ದು. ನಮಗೇನ ತಮಾಷೆ ಮಾಡಕ ಏನ ಹುಡುಗಾಟ ಮಾಡಕ ಆ, ಹೊತ್ತು ಗೊತ್ತು ಏನಿಲ್ಲ ನಮ್ಗೇನು ಹೊರೆ ಬದುಕಿಲ್ಲ ಅಂತ ತಿಳ್ಕೊಂಡ್ರಿ? ನಮಗೂ ಬೇಕಾದಷ್ಟು ಹೊರೆ ಐತೆ ಯವ್ವ. ಆ, ನಿಮ್ ಕುಟ ಮಾಡ್ಕೊಂಡ್ ತಿಂದ್ರಕ್ಕೆ ಏನೇಂತೈತಿ? ನನ್ನ ಗಂಡಗ ಆ, ಕೋಳಿ ಕುರಿ ಮಟನ್ ಚಿಕನ್ ಏನಾರ ತಿನ್ಬೇಕಂತ ಆಸೆ ಆಗಿತ್ತು. ಮಸಾಲೆ ಯಾರಕತ್ತಿದ್ದೆ, ನಿಮ್ ಸದ್ಕೆ ಆಯ್ತು ಬಂದೆ. ಈಗ ಅವ್ರಿಗೆ ಹೊಟ್ಟೆ ಸತಿ ಬಡನ ಹೋಗಿ ನಾನು ಮಸಾಲೆ ಅರ್ಧ ಅವನ್ನೆಲ್ಲ ತಂದಿರ್ತಾರ ಪಾಪ, ಮಾಡ್ಬೇಕು ನಾನು. ಅದಕ್ಕೆ ಬಡನ ಸೇಟು, ಇದ್ರ ರೇಟ್ ಎಷ್ಟು ಹೇಳಪ್ಪ?
ಅದೇ ನಮಗೆ ಹೋಗ್ಲಿ ಬಿಡಿ, ನಿಮ್ಮದು ಯಾರಾದರೂ ನಮಗೇನು, ನಮ್ಮದು ವ್ಯಾಪಾರಕ್ಕೆ ನಮಗೆ ಮುಖ್ಯ. ಆ ಶೇರ್ಗೆ ಆ ಸ್- ತು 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 ಆ ಸಾರಿಗೆ ನಮ್ಮದು ರೇಟು, ನಮ್ಮದು ರೇಟಲ್ಲ ಅದ್ರದ್ದು ರೇಟು. ನಮಗೆ ಈ ಗಾಬರಿಯಲ್ಲಿ ಏನು ಮಾತಾಡ್ತೀವಿ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಆ ಸಾರಿಗೆ ರೇಟು ದಸ್ ಹಜಾರ್ಗೆ ಇದೆ, ದಸ್ ಹಜಾರ್.
ಏನ ಹತ್ತು ಸಾವಿರನ? ಯಪ್ಪ ಹೋಗ ನೀನ, ಈ ಊರಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟು ಯಾರು ಸೀರೆ ತಗೊಂತಿದ್ರು? ಏ ನಿನ್ ತಂದಿ ಅಂತ ನೀ ಹೇಳ್ದಂಗ ರೇಟಿಗೆ ನಾವು ತಗೊಂಬೇಕನ? ಆಗದಿಲ್ಲ ಬಿಡು ಸೇಟು. ಆ, ನಾನ್ ಕೊಡೋದ್ ನೋಡಪ್ಪ, ಎರಡ್ ಸಾವಿರ ರೂಪಾಯಿ ಕೊಡ್ತ ನೋಡ್ ಕೊಟ್ರೆ. ಯಪ್ಪ ಸೇಟು, ನಮ್ಗೆ ಯಾಕ ಗಾಬ್ರಿಗೆ ನಾವು ತಗೊಳ್ಳೋದ ಮರ್ತು ಬಿಟ್ಟಿವಿ. ನಾವು ನಾವು ನನ್ನ ಮರ್ತು ಬಿಡ್ತೀವಿ. ಎಲ್ಲಿಂದ ಕಳ್ಸಿ ನಾವು ಗಂಡ ಮಕ್ಳು ಆಗ್ತೀವೋ ಹೆಣ್ಣು ಮಕ್ಳು ಆಗ್ತೀವೋ ಗೊತ್ತಿಲ್ಲ. ನಿಮ್ ಮೊದಲು ಬಿಟ್ಟದ್ ಬಿಟ್ಟು ಅವರಿಗೆ ರೇಟ್ ಎಷ್ಟೈತೆ ನೋಡಿ ಹೇಳಿ ತಗೊಂಡ್ ಕಳ್ಸೋ ಮರಯ್ಯ. ಅವ್ರ ರೇಟ್ ಅಂದ್ರೆ ಅಂತ ಹೇಳಿ ಕಳ್ಸು, ಜಲ್ದಿ ಕಳ್ಸಮ್ಮಯ್ಯಪ್ಪ.
ಅರೇ ಹಾ ಹಾ, ದೋಸೆಗೆ ಕೊಡಿ. ಆ, ನಾವು ದೋ ಹಜಾರ್ ದೋಸೆ ಅಂತೀವಿ ನೋಡಿ, ದೋ ಹಜಾರ್ಗೆ ಕೊಡಿ, ತಗೊಂಡೋಗಿ. ಹಾ, ಇದು ನೋಡು, ಹೆಣ್ಮಕ್ಳು ಒಂದು ಬಾಯಿ ಹಾಕಿದ್ರಂದ್ರ ಅದ ಫಿಕ್ಸ್ ಆಗತ್ ನೋಡಪ್ಪ. ಅದಕ್ಕೆ ಅಂತಾರೆ ಹೆಣ್ಮಕ್ಳು ವ್ಯಾಪಾರ ಮಾಡಕತ್ರ ಮತ್ತು ಜಿಕೇರಿ ಮಾಡಿ ಅವ್ರನ್ನೇನು ಇಲ್ಲ ಬಾರ್ದೆಲ್ಲ ತೆಲ್ಲನ್ ಕೂದ್ಲ ಪಾದ್ಲೆಲ್ಲ ಕಿತ್ತಿ ಅವನ ನೀವು ಹೇಳಿದ ರೇಟಿಗೆ ಕೊಟ್ಬಿಡ್ರಿ ಯಾಕಾರ ಸಾಕು ಅನ್ನೋ ಲೆಕ್ಕಕ್ಕೆ ಮಾಡ್ತಾರೆ. ಕರೆಕ್ಟ್ ದಿನ ಹೇಳೋ ಸೇಟ ನೀನು ಅವ್ರಿಗೆ ತಕ್ಕಂಗದೆ ಅದಕ್ಕೆ ಓಣೆ ಬೇಸ್ ಮಾಡ್ತೀನಿ ನೀನು. ಆಯ್ತು ತಗೋರಪ್ಪ, ಈಗೇನಾದ್ರು ನಿನಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಹೋದಿಲ್ಲ, ಕೊಡ್ತೀನಿ. ಆಹಾ, ಏನು ನನ್ನ ಹೆಂಡತಿ ಮಕ್ಕದಾಗ ಖುಷಿ ಉಕ್ಕಿ ಹರಿಯಾಕತ್ತೈತಿ. ಈಗ ಆತಲ್ಲ ಸಮಾಧಾನ ಅದೇ, ಖುಷಿ ಆತ. ಆಯ್ತಾಯ್ತು, ಹೋಗ್, ನೀ ಹೇಳಿದ್ದಲ್ಲ ಅವನ್ನೆಲ್ಲ ತಂದಿಟ್ಟಿನಿ, ಪರ್ಸಲ್ಲಾಗ ಅದಾವು. ಹೋಗ್ ಮಸಾಲೆ ಅರ್ದು ಮಸ್ತ್ ಅಡುಗೆ ಮಾಡು, ನಾ ಬರ್ತೀನಿ ಸೇಟಿಗೆ ರೊಕ್ಕ ಕೊಟ್ಟು. ಆಮೇಲೆ ಆ, ಸಾಯಂಕಾಲ ರಾತ್ರಿ ಚಂದಾಗಿ ಸೀರೆ ಉಟ್ಕೊಂಡು ಸಜ್ಜಾಗ.
ಥೂ, ಹೋಗ್ರಿ ನೀವಂತೂ. ಎಲ್ಲರ ಒಂಚೂರು ನಾಚಿಕೆ ಅನ್ನೋದೇ ಇಲ್ಲಪ್ಪ ನಿಮ್ಗೆ. ಏನ ನಾಚಿಕೆ ಯಾರು ಪಡ್ಬೇಕು ಅವ್ರು ಪಡವಲ್ರ, ಯಾರು ಪಡಬಾರ್ದು ಅವ್ರು ನಾಚಿಕೆ ಪಟ್ಕೊಂಡು ಓಡೋಕ್ಕಾರ. ಇದೇನ್ ನೋಡಕತ್ತೀವಿ ಯವ್ವ ನಾವು?
ಸೇಟು ತಗೋರಪ್ಪ, ಎರಡು ಸಾವಿರ ರೂಪಾಯಿ ಅದ ನೋಡು. ಸೇಟು, ನಾ ಹೇಳಿದ ನೆನಪೈತಿಲ್ಲ ನಿನಗ? ಇನ್ನೊಂದ್ಸಲ ಈ ಓಣ್ಯಾಗ ಮಾರಾಕ್ ಬರ್ಬೇಕಂದ್ರ, ನಿನ್ನ ಕೈ ಕಾಲು ಸುದ್ದಿರ್ಬೇಕಂದ್ರ, ನನ್ನ ಕೈಯಾಗ ಮುರಿದು ಮುಟ್ಟಿಗೆ ಆಗ್ಬಾರ್ದು ಅನ್ನಂಗಿತ್ತಂದ್ರ ಮರ ಮುಂದೆ ನೆನಪು ಮಾಡಿ ಗಂಡು ಮಕ್ಳಿಗೂ ಪಟಾಪಟಿ ಚಡ್ಡಿ, ಲಪಾಟಿ, ಅಂಗಿ, ಬನೀನು ಏನೇನು ಇರ್ತಾವ ಗಂಡ್ಮಕ್ಳು ಎಲ್ಲ ತಗೊಂಡ ಬರ್ಬೇಕಾ ಮತ್ತೆ. ಇಲ್ಲ ಅಂದ್ರೆ ನೀನು ಎಲ್ಲ ಅದಾವಲ್ಲಿ ಬಾಡಿ ಪಾರ್ಟ್ಸ್ ಮುರಿದು ಮುಟ್ಟಿಗೆನೇ ಮಾಡಿ ಇಟ್ಬಿಡ್ತೀನಿ.
ಓಯ್ ಬಿಗರ್, ಏನು ನಾನು ಹೋಗೋದಾರೆ ಅಡ್ಡಿ ನಿಂತಿಯಲ್ಲ? ನಾನೇಂತಿ ಇದ್ಲು ಇಷ್ಟೋ ತನಕ, ಅದಕ್ಕೆ ನಾನು ಸುಮ್ಮನೆ ಇದ್ದೆ. ನಾನೇನು ಹೆಂಗೆ ಹೋಗ್ಯಾಳ ಮತ್ತೇನು ಲೈನ್ ಹೊಡಿಲೇನು ಮತ್ತೆ? ಹಂಗೆ ನೋಡು ಮತ್ತೆ ಮತ್ತೆ ಹಿಂಗೆ ನೋಡಕ್ಕೆ ಒಟ್ಟು ಆಟ್ರಾಗ ಇಟ್ಟು ಅಂತಲ್ಲ, ಅದೇ ಒಟ್ಟು ಚಂದನ. ಹ್ಞೂ, ಫಿಗರ್ ಬರ್ರಿ ಇದ್ದಿದ್ದಿ. ಹ್ಞೂ, I love you.
ಯವ್ವ, ಇದೇನ ಯವ್ವ ಇದು?
ಅಂಜ್ಬೇಡ ಅಂಜ್ಬೇಡ, ನಾನೇನು ಈಗ ಅನ್ಕತ ನಿನ್ನ ಸನಿಯಕ್ಕೆ ಬರಲ್ಲ. ನಾನೇಂತಿ ಕಂಡೀಷನ್ ಮಾಡಲ್ಲ. ಆಕಿನೊಂದು ಯಾವ್ದಾರ ಎಲ್ಲರ ಕಳಿಸ್ತೀನಿ, ಬಿಡಂಗಲ್ಲ ನಾನು. ಆಕಿದ್ರೆ ನನಗೆ ಹಿಂಗೆ ಈ ನಮ್ನಿ ಫ್ರೀಡಮ್ ಇರಂಗಿಲ್ಲ. ಅದಕ್ಕೆ ಆಕಿನ ಹೆಂಗಾರ ಮಳ್ಳು ಮಾಡಿ ಆಕಿನ ಮತ್ತೆ ವಾಪಸ್ ಎಲ್ಲಿ ಬಂದಿದ್ಲು ಅಲ್ಲಿಗೆ ವಾಪಸ್ ಕಳಿಸ್ತೀನಿ. ಆಮೇಲೆ ನಿನ್ನ ಹತ್ರಕ್ಕೆ ಬರ್ತೀನಿ, ಆಯ್ತಾ? ಅಲ್ಲಿವರೆಗೂ I love you.